Study Facilitator ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕನ್ನಡದ ಕವಿಗಳು ಮತ್ತು ಅವರು ಪಡೆದಿರುವ ಬಿರುದುಗಳ ಬಗ್ಗೆ ತಿಳಿದುಕೊಳ್ಳೋಣ. ಇನ್ನು ಹೆಚ್ಚಿನ ಎಜುಕೇಷನಲ್ ವಿಡಿಯೋಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮೊದಲನೆಯದಾಗಿ ರಾಘವಾಂಕ, ಇವರ ಬಿರುದು ಷಟ್ಪದಿಯ ಬ್ರಹ್ಮ. Da Ra Bendre ವರಕವಿ. ದಿನಕರ ದೇಸಾಯಿ ಚುಟುಕುಗಳ ಬ್ರಹ್ಮ. ಪಂಪ ನಾಡೋಜ ಮತ್ತು ಆದಿಕವಿ ಇವರ ಬಿರುದು. ಪೊನ್ನ ಉಭಯ ಚಕ್ರವರ್ತಿ, ಪೊನ್ನ ಉಭಯ ಚಕ್ರವರ್ತಿ. ಕುವೆಂಪು ರಸಋಷಿ, ಹಾಗೆ ಕನ್ನಡದ ವರ್ಡ್ಸ್ವರ್ತ್, ಇದು ಇವರ ಬಿರುದುಗಳು. ಟಿ.ಪಿ. ಕೈಲಾಸಂ ಕರ್ನಾಟಕ ಪ್ರಹಸನ ಪಿತಾಮಹ, ಕರ್ನಾಟಕ ಪ್ರಹಸನ ಪಿತಾಮಹ. ಗಂಗೂಬಾಯಿ ಹಾನಗಲ್ ಸಂಗೀತ ಗಂಗಾದೇವಿ, ಸಂಗೀತ ಗಂಗಾದೇವಿ. ಗುಬ್ಬಿ ವೀರಣ್ಣ ನಾಟಕ ರತ್ನ. ಆ ನ ಕೃಷ್ಣರಾಯ ಕಾದಂಬರಿ ಸಾರ್ವಭೌಮ. ಹಳ್ಳಿಕೇರಿ ಗುದ್ಲಪ್ಪ ಕರ್ನಾಟಕದ ಉಕ್ಕಿನ ಮನುಷ್ಯ. ಬಾಳಪ್ಪ ಹುಕ್ಕೇರಿ ಸಾವಿರ ಹಾಡುಗಳ ಸರದಾರ. ಮುಳಿಯ ತಿಮ್ಮಪ್ಪಯ್ಯ ಕನ್ನಡದ ನಾಡೋಜ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಸಣ್ಣ ಕತೆಗಳ ಜನಕ, ಹಾಗೆ ಇವರನ್ನು ಮಾಸ್ತಿ ಕನ್ನಡದ ಆಸ್ತಿ ಎಂದು ಕರೆಯುತ್ತಾರೆ. BL rice Karnataka ಶಾಸನಗಳ ಪಿತಾಮಹ. ಹರಿಹರ ರಗಳೆ ಕವಿ. BM Shri ಕನ್ನಡದ ಕಣ್ವ. AR Krishnashastri ಕನ್ನಡದ ಸೇನಾನಿ. ಪಿ ಕಾಳಿಂಗರಾವ್ ಕನ್ನಡದ ಕೋಗಿಲೆ. ಗಂಗಾಧರರಾವ್ ದೇಶಪಾಂಡೆ ಕನ್ನಡದ ಸಿಂಹ. ಶಿಶುನಾಳ ಶರೀಫ ಕರ್ನಾಟಕದ ಕಬೀರ.
K Shivaram Karanth, ಕನ್ನಡದ ಭಾರ್ಗವ. ಅತ್ತಿಮಬ್ಬೆ, ದಾನ ಚಿಂತಾಮಣಿ. ಹರ್ಡೇಕರ್ ಮಂಜಪ್ಪ. ಕರ್ನಾಟಕದ ಗಾಂಧಿ. ಆಲೂರು ವೆಂಕಟರಾಯ, ಕನ್ನಡದ ಕುಲಪುರೋಹಿತ. ಗಳಗನಾಥ, ಕಾದಂಬರಿ ಪಿತಾಮಹ. ಪುರಂದರದಾಸ, ಕರ್ನಾಟಕ ಸಂಗೀತ ಪಿತಾಮಹ. ಕೆ.ಎಸ್. ನರಸಿಂಹಸ್ವಾಮಿ ಪ್ರೇಮಕವಿ, ಸರ್ವಜ್ಞ, ತ್ರಿಪದಿ ಚಕ್ರವರ್ತಿ. ನಾಗಚಂದ್ರ, ಅಭಿನವ ಪಂಪ. ಸಿದ್ಧಲಿಂಗಯ್ಯ, ದಲಿತ ಕವಿ. ಕುಂದಗಲ್ ಹನುಮಂತರಾಯ, ಕನ್ನಡದ ಶೇಕ್ಸ್ಪಿಯರ್. ರನ್ನ, ಶಕ್ತಿಕವಿ. ಪು.ತಿ. ನರಸಿಂಹಾಚಾರ್ಯ, ಸಂತಕವಿ. ಬೀಚಿ, ಹಾಸ್ಯ ಬ್ರಹ್ಮ. ಎಂ. ಮರಿಯಪ್ಪ ಭಟ್ಟ, ಅಭಿನವ ಕಿಟೆಲ್. ಶಾಂತಕವಿ, ಕನ್ನಡದ ದಾಸಯ್ಯ. Thanks for watching our video. Please subscribe our channel. Thank you.